ಪರಶಿ ತುಂಬಿದ ಲಾರಿಯಿಂದ ಅಪಘಾತವಾಗಿ ಮೃತಪಟ್ಟ ಗಣಿ ಕಾರ್ಮಿಕರ ಕುಟುಂಬಗಳಿಗೆ ಪರಿಹಾರ ನೀಡುವಂತೆ ಒತ್ತಾಯ. ಕಳೆದ ಒಂದು ವಾರದ ಹಿಂದೆ ಚಿಂಚೋಳಿ ತಾಲೂಕಿನ ಮಿರಿಯಾಣ ಗ್ರಾಮದಲ್ಲಿ ಪರ್ಶಿ ತುಂಬಿಕೊಂಡು ತೆಲಂಗಾಣದತ್ತ ತಾಂಡೂರು ಪಟ್ಟಣದತ್ತ ಸಾಗುತ್ತಿದ್ದ ಲಾರಿ ಆಯ ತಪ್ಪಿ ಬಿದ್ದು ಸುಮಾರು ಹನ್ನೆರಡು ಜನ ಗಣಿ ಕಾರ್ಮಿಕರು ಗಂಭೀರ ಗಾಯಗಳಿಂದ ನರಳಿ ಒಬ್ಬ ಕಾರ್ಮಿಕ ಮೃತಪಟ್ಟಿದ್ದಾನೆ. ಅಪಘಾತದಲ್ಲಿ ಮೃತಪಟ್ಟ ಹಾಗೂ ಗಾಯಗಳಿಂದ ನರಳುತ್ತಿರುವ ಕಾರ್ಮಿಕರ ಕುಟುಂಬಗಳಿಗೆ ಪರಿಹಾರ ನೀಡಬೇಕು ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ ಆಗ್ರಹಿಸಿದ್ದಾರೆ. ಅವರು ತಾಲೂಕಿನ ಮಿರಿಯಾಣ ಗ್ರಾಮದ ಪೀರ್ಕಟ್ಟೆಯ ಹತ್ತಿರ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಹಮ್ಮಿಕೊಂಡ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಪರಿಹಾರಕ್ಕಾಗಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಮಮಶೆಟ್ಟಿ, ಮಿರಿಯಾಣ ಗ್ರಾಮದ ಸುತ್ತಲಿನ ಗ್ರಾಮಗಳಲ್ಲಿ ಸುಮಾರು ತೊಂಬತ್ತು ಪ್ರತಿಶತ ಜನ ಕಲ್ಲು ಗಣಿ ಕಾರ್ಮಿಕರಿದ್ದಾರೆ. ಇವರುಗಳಲ್ಲಿ ಅಪಘಾತಗಳು ಸಂಭವಿಸಿದರೂ ಕಾರ್ಮಿಕ ಇಲಾಖೆ ಇತ್ತ ಕಡೆ ನೋಡುವುದಿಲ್ಲ. ಇವರ ನಡೆ ನಾನು ಖಂಡಿಸುತ್ತೇನೆ ಎಂದು ಇಲಾಖೆಯ ವಿರುದ್ಧ ಮಮಶೆಟ್ಟಿ ಕಿಡಿಕಾರಿದರು. ಇನ್ನು ಕೂಡಲೇ ಇಲಾಖೆಯ ಅಧಿಕಾರಿಗಳು ಲಾರಿ ಅಪಘಾತದಲ್ಲಿ ಮೃತಪಟ್ಟ ಕಾರ್ಮಿಕನ ಹಾಗೂ ಗಾಯಗೊಂಡವರಿಗೆ ಪರಿಹಾರ ನೀಡಬೇಕು ಹಾಗೂ ಗಣಿಗಳಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ವಿತರಿಸಬೇಕೆಂದು ಒತ್ತಾಯಿಸಿದರು. ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿಯವರ ಮೂಲಕ ಕಾರ್ಮಿಕ ಇಲಾಖೆಯ ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಾಫರ್ ಖಾನ್, ಆಶಣ್ಣ, ಶ್ರೀನಿವಾಸ್, ವಿಶ್ವನಾಥ್, ಶಾಂತಪ್ಪ, ಲಾಲಪ್ಪ ಸೇರಿದಂತೆ ಅನೇಕ ಜನ ಗಣಿ ಕಾರ್ಮಿಕರಿದ್ದರು. ಇನ್ನು ಮಿರಿಯಾಣ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ನೇತೃತ್ವದಲ್ಲಿ ಪ್ರತಿಭಟನಾಕಾರರಿಗೆ ಸೂಕ್ತ ಬಂದೋಬಸ್ತ್ ವಹಿಸಲಾಯಿತು. ಕ್ಯಾಮರಾಮನ್ ಸಂತೋಷ್ ಪೂಜಾರಿ ಜೊತೆ ಶೇಖ್ ಬಕ್ತಿಯಾರ್ ಜಾಗೀರ್ದಾರ್, Kalyan karnataka news.
ಹೋಗಿ ಟ್ರೀಟ್ಮೆಂಟ್ ಅನ್ನ ಪಡಿತೀರಿ. ಆದ್ರೆ ಇವತ್ತು ನಮ್ಮ ಮಕ್ಕಳ ನಮ್ಮ ನಿಮ್ಮ ಮಕ್ಕಳ ಮದುವೆ ಮಾಡ್ಬೇಕಾದ್ರೆ ಬಹಳ ವೈಭವದಿಂದ ವಿಜೃಂಭಣೆಯನ್ನು ಮದುವೆ ಮಾಡ್ತೀರಿ. ಆದ್ರೆ ನಿಮ್ಮ ಮಕ್ಕಳಿಗೆ ಇವತ್ತು ಯಾವುದೇ ಕಾರಣಕ್ಕೂ ಬಡವರ ಮಕ್ಕಳನ್ನ ಮದುವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಪರಿಹಾರನ ಕೊಡೋದಿಲ್ಲ. ಅದನ್ನ ಇವತ್ತು ಕಾರ್ಮಿಕ ಇಲಾಖೆ ಅಂತಕ್ಕಂಥದ್ದಿದೆ. ನಾನು ಹೇಳಕ್ಕೆ ಬಯಸ್ತೀನಿ, ಕಾರ್ಮಿಕ ಇಲಾಖೆ ಈ ಐದು ಹಳ್ಳಿಯ ಜನರ ಪಾಲಿಗೆ, ಕಾರ್ಮಿಕರ ಪಾಲಿಗೆ ಇದ್ದು ಸತ್ತಟ್ಟಾಗಿರ್ತಕ್ಕಂಥ ನರಸತ್ತ ನಾಮದ ಕಾರ್ಮಿಕ ಇಲಾಖೆ. ಯಾಕೆ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತು ಆ ಲೇಬರ್ ಡಿಪಾರ್ಟ್ಮೆಂಟ್, ಕಾರ್ಮಿಕ ಡಿಪಾರ್ಟ್ಮೆಂಟ್ ಏನಿದೆ, ಇವತ್ತು ನಮ್ಮಲ್ಲೇ ಪ್ರಾದೇಶಿಕ ಆಯುಕ್ತರ ಗುಲ್ಬರ್ಗದಲ್ಲಿ, ಇವಾಗ ಗುಲ್ಬರ್ಗದಲ್ಲಿ ಒಬ್ಬ ಡಿ ಎಸ್ ಎಸ್ ಪುಣ್ಯಾತ್ಮ. ಆದ್ರೆ ನಮ್ಮಲ್ಲಿ ಒಬ್ಬ ಯಾರೋ ಶಿವರಾಜ್ ಪಾಟೀಲ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಂತ ಇದಾರಂತ, ನಮಗಂತೂ ಗೊತ್ತಿಲ್ಲ. ನಾನ್ ಹೇಳಕ್ಕೆ ಬಯಸ್ತೀನಿ, ನೀವು ಹೊಟ್ಟಿಗೆ ಅನ್ನ ತಿಂತೀರಿ, ಅಲ್ಲಿ ಹಂಡಿ ಗಿಂಡಿ ತಂತಿರೋ ತಂದರೆ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಕೇಳ್ಬೇಕಾಯ್ತು. ಯಾಕೆ ಮಾತನ್ನ ಕೇಳ್ತಾ ಇದೀವಿ ಅಂತ ಕೇಳಿದ್ರೆ, ಈ ಭಾಗದಲ್ಲಿ ಮಿರಿಯಾಣದಲ್ಲಿ ಕಲ್ಲೂರ್, ಕೃಷ್ಣಾಪುರ್, ಬೈರಂಪಳ್ಳಿ ಹಾಗಾಗಿರೋದ್ರಿಂದ ಇದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಅವ್ರಿಗೆ ಪರಿಹಾರ ಕೊಡ್ಬೇಕು. ಇವತ್ತು ಆಸ್ಪತ್ರೆ ಚಿಕಿತ್ಸೆ ಖರ್ಚನ್ನ ಭರಿಸ್ಬೇಕು, ಮತ್ತೆ ಇಲ್ಲಿ ಎಲ್ಲರಿಗೂ ಲೇಬರ್ ಕಾರ್ಡ್ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಒತ್ತಾಯಿಸಿ ಈ ಹೋರಾಟನ ನಡೆಸ್ತಾ ಇದೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಹಾಗಾಗಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಅಧಿಕಾರಿಗಳು ಬಂದಿದ್ದಾರೆ ಅವ್ರು ಬರ್ಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತೀನಿ. ನಾನು ಬೆಳಿಗ್ಗೆ.